ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ನೂಲೆಳೆಯ ತೋರದ ಮರದಲ್ಲಿ ಬೆಟ್ಟದ ತೋರಕಾಯಿ ಫಲವಾದುದ ಕಂಡೆನಯ್ಯ. ಮರವನೇರಿ ಕಾಯಿ ಕೊಯ್ವನ್ನಕ್ಕರ ಭವಭಾರ ಹಿಂಗದು ನೋಡ. ಮರವನೇರದೆ ಕಾಯ ಮುಟ್ಟದೆ ಮೇಲಣ ಹಣ್ಣಿನ ರುಚಿಯ ಚೆನ್ನಾಗಿ ಸ್ವೀಕರಿಸಬಲ್ಲಾತನಲ್ಲದೆ ಶಿವಶರಣನಲ್ಲ ಕಾಣ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಕಣ್ಣಿಗೆ ಕಾಣದಷ್ಟು ಸೂಕ್ಷ್ಮವಾದ ಕಾರಣ ಶರೀರ, ಇದರಲ್ಲಿ ಪರಾತ್ಪರ ವಸ್ತುವೆನಿಸಿದ ಭಾವಲಿಂಗವು ನೆಲೆಗೊಂಡಿದೆ. ಸಾಧನೆಯಿಂದ ಭಾವಲಿಂಗವನ್ನರಿಯದೆ ಹುಟ್ಟು ಸಾವುಗಳ ಬಂಧನ ಬಿಡಲಾಗದು. ಶಿವಶರಣರು ಸಾಧನೆಯಿಂದ ಆ ಭಾವಲಿಂಗವನ್ನರಿತು ಲಿಂಗಾಂಗ ಸಾಮರಸ್ಯ ಸುಖವನ್ನನುಭವಿಸಿದವರು. ಉಳಿದವರಿಗೆ ಇದು ಸಾಧ್ಯವಾಗದು ಎಂಬ ಅವರ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಿತ್ಯದ ಬದುಕಲ್ಲಿ ಸಣ್ಣ ಸಣ್ಣ ಸಂಗತಿಗಳು ಸಾಕಷ್ಟಿರುತ್ತವೆ. ಅವುಗಳನ್ನು ಗ್ರಹಿಸಿ ಖುಷಿಪಡುವುದನ್ನು ರೂಢಿಸಿಕೊಂಡವರಿಗೆ ಜಗತ್ತೇ ಸುಂದರವೆನಿಸುತ್ತದೆ. ತಪ್ಪುಗಳನ್ನು ಯಾವಾಗಲೂ ಹುಡುಕಬೇಡಿ, ಆದರೆ ಅದಕ್ಕೆ ಪರಿಹಾರಗಳನ್ನು ಹುಡುಕಿ ನಡೆಯೋಣ. ಶರಣು ಶರಣಾರ್ಥಿಗಳು.